Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಹೊಸ ಮನೇಲಿ ಫಸ್ಟ್ ವ್ಲಾಗು ಒಂಥರ ಚೆನ್ನಾಗಿದೆ, ಬಟ್ ಮನೆ ಇನ್ನೂ ಅಷ್ಟು ಆರ್ಗನೈಸ್ ಆಗಿಲ್ಲ. ಹಾಗಾಗಿ ಒಂದು ಕಡೆ ಕುತ್ಕೊಂಡು ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನು ಜೋಡಿಸ್ಕೊಂಡಿಲ್ಲ, ಎಲ್ಲ ನಿಧಾನಕ್ಕೆ ಎತ್ತಿಟ್ಕೊಳ್ಳೋಣ ಅಂತ ಸುಮ್ಮನೆ ಒಂದು ಸ್ವಲ್ಪ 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 ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಆರ್ಗನೈಸ್ ಮಾಡೋದು, ಡೆಕೋರ್ ಮಾಡೋದು ಅದೆಲ್ಲ ಏನಕ್ಕೂ ಕೈ ಹಾಕಿಲ್ಲ. ಸ್ವಲ್ಪ ಸುಧಾರಿಸ್ಕೋಬೇಕು, ಯಾಕಂದರೆ ಇಷ್ಟು ದಿನ ಅಲ್ಲೂ ಒಂಥರ ಇದ್ವಿ, ಇದು ಡ್ಯೂಪ್ಲೆಕ್ಸು, ಹತ್ತು ಇಳಿ ಒಂಥರ ನಮಗೆ ಒಂಥರ ಸ್ಟ್ರೆಸ್ ಅನ್ನಿಸ್ತಾ ಇದೆ ಗೊತ್ತಲ್ವಾ. ಈ ಮನೆ ಶಿಫ್ಟ್ ಆಗೋರ್ಗೂ ಒಂಥರ ಸ್ಟ್ರೆಸ್ಸು, ಮನೆ ಬಂದಮೇಲೆ ಒಂಥರ ಸ್ಟ್ರೆಸ್ಸು. ಅದ್ರ ಜೊತೆಲಿ ನಿಮ್ಮದು ಒಂದಷ್ಟು ಕ್ವೆಶನ್ಸ್ ಎಲ್ಲ ಇತ್ತು. ಸರಿ, ಇವತ್ತು ಅದನ್ನು ಆನ್ಸರ್ ಮಾಡೋಣ. ಆಮೇಲೆ ಮಾಮೂಲಿ ಮೂವಿಂಗು, ಪ್ಯಾಕಿಂಗು, ಅನ್ಪ್ಯಾಕಿಂಗು ಅದ್ರದ್ದು ವೀಡಿಯೋಸ್ ಎಲ್ಲ ಒಂದೊಂದೇ ಎಡಿಟ್ ಮಾಡಿ ಹಾಕ್ತೀನಿ. ಇನ್ನೂ ಒಂದು 3 ವೀಡಿಯೋ ಇದೆ ಆಯಿತಾ, back to back back to back ಹಾಕ್ಬಿಡ್ತೀನಿ. ಮೇಯ್ನ್ ನೀವೆಲ್ಲರೂ ಕೇಳ್ತಾ ಇರೋದು ಸ್ವಾತಿ ಮನೆ ಬಾಡಿಗೆ ಎಷ್ಟು, ಆಮೇಲೆ ಯಾವ ಏರಿಯಾ, ಆಮೇಲೆ ಈ ಥರದ ಕ್ವೆಶನ್ಸ್ಗಳು, ಮನೆ ರಿಲೇಟೆಡ್ ಕ್ವೆಶನ್ಗಳು ಒಂದಷ್ಟು ನನಗೆ ಲಾಸ್ಟ್ ಹಾಲುಕ್ಸಿದ ವಿಡಿಯೋದಲ್ಲಿ ಬಂದಿದೆ. ಸೊ ಅದಕ್ಕೆಲ್ಲ ನಾನು ಅಡ್ರೆಸ್ ಮಾಡ್ತೀನಿ. ಆ್ಯಂಡ್ ನೋಡಿ, ವಿಡಿಯೋನ ಸ್ಕಿಪ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹೊಸ ಮನೆಗೆ ಶಿಫ್ಟಾಗಿ ಒಂದು 2-3 ದಿನ ರೆಸ್ಟ್ ಮಾಡಿದ್ವಿ. ಯಾವುದೇ ರೀತಿ ವೀಡಿಯೋಸ್ ಏನು ಶೂಟ್ ಮಾಡಿಲ್ಲ. ಹೇಳಿದ್ನಲ್ಲ, ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಟ್ಕೊಂಡು ನಾವು ಸ್ವಲ್ಪ ಜಾಗ ಮಾಡ್ಕೋಬೇಕು. ಮಗು ಇದ್ದಾನೆ, ರೂಮ್ ಮೇನು, ಕಿಚನಲ್ಲಿ ಒಂಚೂರು ಅವನಿಗೂ ಒಂಚೂರು ಮಾಡೋಕ್ಕೆ ನಮ್ಗೆ ಹೊಟ್ಟೆಗೆಲ್ಲ ಬೇಕಲ್ವ. ಹೋಟ್ಲು ಒಂದಿನ ತರಿಸ್ಕೊಂಡ್ವಿ, ಅದು ನಮಗೆ ಅಷ್ಟು ಸೆಟ್ ಆಗಿಲ್ಲ. ಆ್ಯಂಡ್ ನಮಗೆ ನಮ್ಮ ಮನೆಯದೇ ಬೇಕು. ಇಲ್ಲಿ ಹೊಸ ಏರಿಯಾ, ನಮಗೆ ಬೇಕಾಗಿರೋ ಥರ ಸಿಗ್ತಾ ಇರಲಿಲ್ಲ. ಸರಿ, ಅದ್ರ ಜೊತೇಲಿ ನಾವೇ ಒಂಚೂರು ಅನ್ನ ಮೊಸರನ್ನ ಮಾಡ್ಕೊಬಿಡೋದು, ಅನ್ನ ಚಿತ್ರಾನ್ನ ಮಾಡ್ಕೊಬಿಡೋದು, ಆ ಥರದ್ದೆಲ್ಲ ಮಾಡ್ಕೊಂಡು ಒಂಚೂರು ಹಂಗಂಗೆ ಮಾಡ್ಕೊಂಡ್ವಿ. ಆ್ಯಂಡ್ ಇಲ್ಲಿ ಬಂದಮೇಲೆ ನಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಏನಂದರೆ, ತುಂಬ ಚಳಿ ಇಲ್ಲಿ. ನಾವಿದ್ದಿದ್ದ ಜಾಗದಕ್ಕಿಂತ ಈ ಜಾಗ ತುಂಬ ಚಳಿ. ಯಾಕಂದರೆ ಸುತ್ತಮುತ್ತ ವಾತಾವರಣ ಆ ಥರ ಇದೆ, ತುಂಬ ಗಿಡ ಮರಗಳು ಆ್ಯಂಡ್ ಕೆರೆ ಅದೆಲ್ಲ ಇರೋದ್ರಿಂದ ನಮಗೆ ಸ್ವಲ್ಪ ಚಳಿ ಅನ್ನಿಸ್ತಾ ಇತ್ತು. ಚಳಿ ಅಂದರೆ ಗೊತ್ತಲ್ಲ, ಒಂಥರ ನಡ್ಕ ನಡ್ಕ ಥರ ಸ್ವಲ್ಪ ಏನೋ ಬೇರೆ ಜಾಗಕ್ಕೆ ಬಂದ್ಬಿಟ್ಟಿದೆ, ತುಂಬಾ ಚಳಿ ಅನಿಸುತ್ತೆ ಅನ್ನಿಸ್ತಾ ಇತ್ತು ಎಲ್ಲರಿಗೂ, ವೀರುಗೆ ಎಲ್ಲರಿಗೂ. ಸೊ ಚಳಿ ಅಂದರೆ ಆ್ಯಂಡ್ ವೆದರ್ ಚೇಂಜ್ ಆಗಿರೋ ಥರ ಅನ್ಸಿದ್ರೆಲ್ಲ ಗೊತ್ತಲ್ವ, ಸ್ಕಿನ್ನಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಆ್ಯಂಡ್ ನಾವು ಮನೆ ಶಿಫ್ಟಿಂಗ್ ಬ್ಯುಸಿಲಿ ಯಾವುದೇ ಥರ ಸ್ಕಿನ್ ಕೇರ್ ಏನೂ ಮಾಡೋಕ್ಕೂ ಆಗಿರಲಿಲ್ಲ. ಹಾಗೇ ನಾವು ಹೆಂಗಿರೋ ಮುಖನೂ ನಾವು ನೆಟ್ಟಿಗೆ ತೊಳೆದಿರಲಿಲ್ಲ 2 ದಿನ. ಸೋಪು ಪೇಸ್ಟ್ ಎಲ್ಲಿದೆ ಅಂತಲೂ ಗೊತ್ತಾಗಿಲ್ಲ. ಎಷ್ಟೋ ನಾವು ಎಲ್ಲ ಕ್ಲೀನಾಗಿ ತಲೆ ಉಪಯೋಗಿಸಿ ಈ ಸತಿ ಸ್ಮಾರ್ಟ್ ಪ್ಯಾಕಿಂಗ್ ಮಾಡಿದ್ರು, ಅದೆಲ್ಲ ಫ್ಲಾಪ್ ಆಗೋಗಿತ್ತು. ಸೊ ಅದೆಲ್ಲ ಮುಂದಿನ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ಈ ಥರ ವೆದರ್ ಚೇಂಜ್ ಆದಾಗೆಲ್ಲ ಸ್ಕಿನ್ನೆಲ್ಲ ಹಾಳಾಗಿತ್ತು. ಆ್ಯಂಡ್ ಬ್ಯಾಕ್ ಟು ಗೊತ್ತಲ್ಲ, ನನಗೆ ಏನಂದರೆ ತುಂಬ ತೀರಾ ಡ್ರೈ ಸ್ಕಿನ್ ಇಲ್ಲ, ತುಂಬ ತೀರಾ ಆಯ್ಲಿ ಸ್ಕಿನ್ನು ಇಲ್ಲ, ನಾರ್ಮಲ್ ಇದೆ. ಬಟ್ ಏನಂದರೆ ಈ ಟೀ ಝೋನಲ್ಲಿ ಸ್ವಲ್ಪ ಆಯ್ಲಿ ಅನಿಸುತ್ತೆ, ಇದೆಲ್ಲ ಕೆನ್ನೆ ಎಲ್ಲ ಸ್ವಲ್ಪ ತುಂಬ ಡ್ರೈ ಅನಿಸುತ್ತೆ. ಅದರಲ್ಲೂ ಈ ಥರ ತುಂಬ ಚಳಿಯೆಲ್ಲ ಆಗ್ಬಿಟ್ರೆ ತುಟಿ ಹೊಡ್ಕೊಳ್ಳೋದು. ಆ್ಯಂಡ್ ಈ ಜಾಗ ಎಲ್ಲ ಒಂಥರ ನನಗೆ ಎಳ್ದಂಗೆ ಅನಿಸುತ್ತೆ, ತುಂಬ ಡ್ರೈನೆಸ್ ಆಗಿಬಿಟ್ಟಿತ್ತು. ಕೈ ಕಾಲು ಅಷ್ಟೇ ತುಂಬ ಡ್ರೈ. ಈಗಲೂ ಅದಿನ್ನೂ ನಂಗೆ ಅಷ್ಟು ಕಮ್ಮಿ ಆಗಿಲ್ಲ, ಅದಕ್ಕೆ ಪ್ರಿಕಾಷನ್ ತೊಗೊತಾ ಇದ್ದೀವಿ. ನಿಮಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ ನಾನು 2.5-3 ವರ್ಷದಿಂದ CureSkin ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು. ಈ ಥರ ಆಗಿದೆ ನನಗೆ ಸಡನ್ನಾಗಿ ಈ ಥರ ಡ್ರೈನೆಸ್ ಅನಿಸ್ತಾ ಇದೆ, ತುಟಿ ಎಲ್ಲ ಹೊಡ್ಕೊತಾ ಇದೆ, ಕಣ್ಣೆಲ್ಲ ಉರಿತಾ ಇತ್ತು, ಒಂಥರ ಫುಲ್ ಡಿಹೈಡ್ರೇಟ್ ಆದಂಗಾಗಿ ಸ್ಕಿನ್ನೆಲ್ಲ ಒಂಥರ ಆಗಿಬಿಟ್ಟಿತ್ತು. ಸೊ ನಾನು ನಮ್ಮ ಮನೇಲೇ ಕೂತ್ಕೊಂಡು ಒಂದು ಕನ್ಸಲ್ಟೇಷನ್ ತೊಗೊಂಡೆ CureSkin ಹತ್ರ. ಅವರು ಈ ಪ್ರಾಡಕ್ಟ್ಸ್ ಜೊತೆ ಇನ್ಯಾವ ಪ್ರಾಡಕ್ಟ್ ಆ್ಯಡ್ ಮಾಡಬೇಕು ಆ್ಯಂಡ್ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ರು. ಸೊ ಅದರಿಂದ ಎಷ್ಟೋ ಆರಾಮ ಅನ್ನಿಸ್ತಾ ಇದೆ. ಇವತ್ತು ನಿಮಗೆ ಸ್ವಾತಿ ಇಷ್ಟು ಆರಾಮಾಗಿ ಕೂತ್ಕೊಂಡು ಆ ಒಂದು ಗ್ಲೋಯಿಂಗ್ ಫೇಸಲ್ಲಿ ನಿಮ್ಮ ಜೊತೆ ವಿಡಿಯೋ ಮಾಡ್ತಾ ಇದ್ದಾಳೆ ಅಂದರೆ ಅದಕ್ಕೆ ಮೇನ್ ಕಾರಣನೇ CureSkin products. ನನಗೆ ಸಖತ್ತು ವರ್ಕ್ ಆಗಿದೆ ಆಯಿತಾ. ನನ್ನ ಡಾಕ್ಟರ್ ಚಾರು ಅಂತ ಅವರು ನನಗೆ ಏನಂದರೆ ನಂದು ಏನೇ ಪ್ರಾಬ್ಲಮ್ ಇರಲಿ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ತಾರೆ. ಆ್ಯಂಡ್ ನಾನು ಎಷ್ಟು ಡೌಟ್ಸ್ ಕೇಳ್ತೀನಿ ಅಂದರೆ 24x7 ನಂಗೆ ಏನೇ ಡೌಟ್ ಬಂದರೂ CureSkin app ತೆಗೆಯೋದು, ಏನು ಡೌಟ್ ಇದೆ ಅಂತ ಕೇಳೋದು, ಆ ಥರ ಮಾಡ್ತೀನಿ. ಈ ಥರ ತುಂಬ ಪ್ರಾಬ್ಲಮ್ಸ್ ಬರ್ತಾ ಇದ್ದಾವೆ, ವೆದರ್ ಚೇಂಜ್ ಆಗಿರೋದಿರ್ಬೋದು, ಇಲ್ಲಾಂದರೆ ಯಾವುದಾದ್ರೂ ನಾವು ಟ್ರಾವೆಲ್ ಮಾಡ್ತಾಯಿರ್ತೀವಿ, ಆಚೆ ಎಲ್ಲರೂ ಹೋಗಿರ್ತೀವಿ, ವೆಡ್ಡಿಂಗ್ ಸೀಸನ್ ಸ್ವೀಟ್ಸ್ ಎಲ್ಲ ತಿಂದಿರ್ತೀವಿ. ಸೊ ಆ ಥರದ ಟೈಮಲ್ಲಿ ಸ್ಕಿನ್ ಮೇಲೆ ಹೊಸ ಗುಳ್ಳೆಗಳಾಗಿರ್ಬೋದು, ಇಲ್ಲ ನಿಮ್ಮ ಸ್ಕಿನ್ ತುಂಬಾ ಡಲ್ ಆ್ಯಂಡ್ ಒಂಥರ ಆ ಗ್ಲೋನೇ ಇಲ್ಲದೇ ಇರೋ ಥರ ಎಲ್ಲ ಕಾಣಿಸ್ತಾ ಇರ್ಬೋದು. ಅದಕ್ಕೆ ಏನು ಮಾಡಬೇಕು ಏನು ಅನ್ನೋದನ್ನ ನೀವು ಈ ಥರ ಡರ್ಮಟಾಲಜಿಸ್ಟ್ನ ಕೇಳಬೇಕು. ಅದ್ರ ಬದಲು ಸುಮ್ಮನೆ ನಾವೇ ಏನೋ ಒಂದು ತರಿಸ್ಕೊಂಡು ಹಚ್ಕೊಂಡ್ರೆ ಅದು ವರ್ಕ್ ಆಗಲ್ಲ. CureSkin products ಹೇಗೆ ಅಂದರೆ ಇದೆಲ್ಲ ನಮಗೋಸ್ಕರ ಪರ್ಸ್ನಲೈಸ್ಡ್ ಮಾಡಿರ್ತಾರೆ ಆಯಿತಾ. ಈ ಸ್ಕಿನ್ಗೆ ಈ ಟೈಪ್ಗೆ ಈ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಒಳ್ಳೆ ರಿವ್ಯೂ ಸಿಗುತ್ತೆ. ಇವಾಗ ನೋಡಿ, ನನ್ನ ಸ್ಕಿನ್ ಟೈಪ್ ಯಾವುದು, ನನ್ನ ಸ್ಕಿನ್ ಕನ್ಸರ್ನ್ ಯಾವುದು, ಅದನ್ನೆಲ್ಲ ನೋಡಿ ಅವರು ನಿಮಗೆ ಪ್ರಾಡಕ್ಟ್ನ ಕೊಟ್ಟಿರ್ತಾರೆ. ಅದನ್ನು ಹಚ್ಚೋದ್ರಿಂದ ನಿಮಗೆ ಜಾಸ್ತಿ ರಿಸಲ್ಟ್ ಬೇಗ ಸಿಗುತ್ತೆ ಆ್ಯಂಡ್ ಚೆನ್ನಾಗೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಅದು ನಾನು ಹೈಲಿ ರೆಕಮೆಂಡ್ ಮಾಡ್ಬೋದು ಆ್ಯಂಡ್ ನಾನು ಹೇಳ್ಬೋದು, ಯಾಕಂದರೆ ನನಗದು ವರ್ಕ್ ಆಗಿದೆ. ನಿಮಗೂ ಗೊತ್ತಿರ್ಬೋದು, ವಿರು ಟೈಮಲ್ಲಿ ವಿರು ಹುಟ್ಟಿದಾಗ ಎಷ್ಟು ದೊಡ್ಡ ದೊಡ್ಡದು ಎರಡು ಸಿಸ್ಟ್ ಆ್ಯಕ್ನೆ ಥರ ಆಗಿತ್ತು. ಅದನ್ನೆಲ್ಲ ರಿಕವರ್ ಮಾಡಿಕೊಂಡು ಇವತ್ತು ನನಗೆ 30 ಇಯರ್ಸ್ ಏಜ್, ಆ ಟೈಮಲ್ಲೂ ನಾನು ಇಷ್ಟು ನನ್ನ ಸ್ಕಿನ್ನ ಕೇರ್ ಮಾಡ್ತಾಯಿದ್ದೀನಿ, ಇಷ್ಟು ಚೆನ್ನಾಗಾಗಿದೆ ಅಂದರೆ ಅದಕ್ಕೊಂದು ಪಾರ್ಟ್ ನನಗೆ ಹೆಲ್ಪ್ ಮೇನ್ ಆಗಿ ಹೆಲ್ಪ್ ಮಾಡಿರೋದು CureSkinನೇ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಯಾರು ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಬೇರೆ ಕಡೆ ನೀವು ಹೋಗ್ತೀರಾ ಅಂದರೆ ಇವಾಗ ನೋಡಿ, ನಾವು ಯಾವುದೋ ಹೊಸ ಏರಿಯಾಗೆ ಬಂದಿದ್ದೀವಿ, ಇಲ್ಲಿ ಬಂದಮೇಲೆ ಹೇಗಪ್ಪ ಡಾಕ್ಟ್ರ್ ಹತ್ರ ಹೋಗೋದು, ದೂರ ಆಗ್ಬೋದು, ಆ್ಯಂಡ್ ಇಲ್ಲಿ ಯಾರು ಸಿಗ್ತಾರೆ ಅನ್ನೋದು ಗೊತ್ತಿರಲ್ಲ, ಹೋಗಿ ಬರೋಕ್ಕೆ ವೀರು ಹಿಡ್ಕೊಂಡು ಇಲ್ಲ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಕಷ್ಟ ಆಗ್ಬೋದು. ಅಂಥ ಟೈಮಲ್ಲಿ ನೋಡಿ, ನಾವು ಮನೇಲೇ ಕುತ್ಕೊಂಡು ಆರಾಮಾಗಿ ನಾವು ಕನ್ಸಲ್ಟೇಷನ್ನ ತೊಗೊಬೋದು. ಅವರು ಮನೆಗೇ ನಮಗೆ ಈ ಪ್ರಾಡಕ್ಟ್ಸ್ಗಳನ್ನೆಲ್ಲ ಕೊಡ್ತಾರೆ. ಈ ಕಿಟ್ಟಲ್ಲಿ ಏನಿದೆ ನೋಡಿ, ಈ ಪ್ರಾಡಕ್ಟ್ ಎಲ್ಲ ನನಗೆ ಅಂತ ಅವರು ಕಸ್ಟಮೈಸ್ ಮಾಡಿರೋ ಪ್ರಾಡಕ್ಟು. ನಿಮಗೆ ಕನ್ಸಲ್ಟೇಷನ್ ತೊಗೊಂಡಾಗ ಸೇಮ್ ಪ್ರಾಡಕ್ಟ್ ಅವರು ಕಳಿಸೋದಿಲ್ಲ. ನಿಮ್ಮ ಸ್ಕಿನ್ ಕಂಡೀಷನ್ ಅದೆಲ್ಲ ಚೆಕ್ ಮಾಡಿ ನಿಮಗೆ ಪರ್ಸ್ನಲೈಸ್ಡ್ ಪ್ರಾಡಕ್ಟ್ಸ್ನ ಕೊಡ್ತಾರೆ. ಸೊ ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಪ್ರೈಸ್ ಎಷ್ಟಾಗ್ಬೋದು ಸ್ವಾತಿ, ತುಂಬ ಜಾಸ್ತಿ ಆಗುತ್ತೇನೋ ಅಂತ ಅನ್ಕೋಬೋದು.
ಜಾಸ್ತಿ ಏನಾಗಲ್ಲ. 1400 ರೂಪಾಯಿಂದ 2000 ರೂಪಾಯಿ ಒಳಗಡೆ ನಿಮಗೆ ಕನ್ಸಲ್ಟೇಷನ್ ಮತ್ತು ಸ್ಕಿನ್ ಅನಾಲಿಸಿಸ್ ಅಂತ ತಗೋತಾರೆ. ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ ಅಂತ ನನ್ನ ಸ್ಕಿನ್ ನೋಡ್ಬೋದು. ನೀವು ಡೈಲಿ ಸ್ಕಿನ್ ಅನಾಲಿಸಿಸ್ ತೊಗೋಬೋದು. ಇದರಿಂದ ನಿಮ್ಮ ಸ್ಕಿನ್ ಬೆಟರ್ ಆಗ್ತಾ ಇದೆಯಾ, ಹೇಗೆ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದು AI detect ಮಾಡುತ್ತೆ. ಅಂದರೆ ನಿಮ್ಮ ಕಣ್ಗೂ ಕಾಣಿಸ್ದೇ ಇರೋಂಥ ಚಿಕ್ಕ ಪುಟ್ಟದನ್ನೆಲ್ಲ ಅದು ಡಿಟೆಕ್ಟ್ ಮಾಡಿ ನಿಮಗೆ ಏನು ಪ್ರಾಬ್ಲಮ್ ಇದೆ ಸ್ಕಿನ್ ಒಳಗೆ ಆ್ಯಂಡ್ ಕಣ್ಣು ಕಾಣಿಸ್ದೇ ಇರೋದನ್ನೆಲ್ಲ ಅದು ಡಿಟೆಕ್ಟ್ ಮಾಡುತ್ತೆ. ಅದಕ್ಕೆ ನೀವು ಇವಾಗಲೇ ಪ್ರಿಕಾಷನ್ ತೊಗೊಂಡು ಚೆನ್ನಾಗಿ ಅವ್ರು ಏನು ಕ್ರೀಮ್ಗಳನ್ನ ಕೊಡ್ತಾರೆ ಅದನ್ನ ಹಚ್ಕೊಬೋದು ಆ್ಯಂಡ್ ಚಾಟ್ ಮಾಡ್ಬೋದು, ನಿಮ್ಮ ಡಯಟ್ ಬಗ್ಗೆ ಕೇಳ್ಬೋದು. ಇವಾಗ ಸಡನ್ನಾಗಿ ದಪ್ಪ ಆಗ್ಬಿಟ್ಟಿದ್ದೀನಿ, ಥೈರಾಯ್ಡ್ ಆಗಿರ್ಬೋದು, ಈ ಥರ ಏನೇ ನಿಮಗೆ ಕನ್ಸರ್ನ್ಸ್ ಇರ್ಬೋದು ಅದನ್ನೆಲ್ಲ ಚಾಟ್ ಮಾಡಿ ಕೇಳ್ಬೋದು. ಆ್ಯಂಡ್ ಪ್ರಾಡಕ್ಟ್ ಸಿಗುತ್ತೆ. ಈ ಪ್ರಾಡಕ್ಟ್ ಎಲ್ಲ ನಿಮಗೆ ಆಲ್ಮೋಸ್ಟ್ 1.5-2 ತಿಂಗಳಂತೂ ಆರಾಮ್ಸೆ ಬರುತ್ತೆ. 2 ತಿಂಗಳಿಗೆ 1500, ನನ್ನ ಕಿಟ್ ಬಂದ್ಬಿಟ್ಟು 1600 ರೂಪಾಯಿ ಆಗುತ್ತೆ. 2 ತಿಂಗಳಿಗೆ ಎಷ್ಟಾಯ್ತು ಹೇಳಿ? 3200 ರೂಪಾಯಿ 2 ತಿಂಗಳಿಗೆ ಅಂದರೆ ಆರಾಮಾಗಿ ಕೊಡ್ಬೋದು, ಯಾಕೆ ಕೊಡೋಕ್ಕಾಗಲ್ಲ ಇಷ್ಟೆಲ್ಲ ಇರುವಾಗ. ಆ್ಯಂಡ್ ಪ್ರಾಡಕ್ಟ್ಸು ಅಷ್ಟೇ ತುಂಬ ಚೆನ್ನಾಗಿ. ಈ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ಮೇಲೆ ಬೇರೆ ಪ್ರಾಡಕ್ಟ್ಸ್ ನಿಮಗೇನು ಅವಶ್ಯಕತೆಯೇ ಇರಲ್ಲ, ಬೇರೆ ಯಾವುದು ಬೇಡ. ಇವ್ರು ಯಾವ್ದು ಕೊಡ್ತಾರೆ ಅದನ್ನು ಕ್ಲೀನಾಗಿ ಯೂಸ್ ಮಾಡಿ. ಇದ್ರಲ್ಲಿ ಫೇಸ್ ವಾಶು, ಸನ್ಸ್ಕ್ರೀನು, ನಿಮ್ಗೆ ಏನಾದ್ರು ಪಿಂಪಲ್ ಏನಾದ್ರು ಕನ್ಸರ್ನ್ ಇದ್ದರೆ ಅದಕ್ಕೆ ಎಲ್ಲನೂ ಕೊಡ್ತಾರೆ. ಸೊ ಇನ್ನೇನು, ನಾನಂತೂ ಇದನ್ನೇ ರೆಕಮೆಂಡ್ ಮಾಡೋದು. ನನ್ನ ಸಬ್ಸ್ಕ್ರೈಬರ್ಸಿಗೆ ಬೇಕಂದರೆ 100 ರುಪೀಸ್ Coupon code ಕೂಡ ಇರುತ್ತೆ, ಇದನ್ನು ಯೂಸ್ ಮಾಡಿ. ನಾನು ಕಮೆಂಟ್ ಸೆಕ್ಷನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ಒಂದು ಕನ್ಸಲ್ಟೇಷನ್ ತೊಗೊಳ್ಳಿ. ಅಂದರೆ ಅಲ್ಲೋಗಿ ನಿಮ್ಗೆ ಏನೇನು ಕನ್ಸರ್ನ್ ಇದೆ ಅಂತೆಲ್ಲ ಚಾಟ್ ಮಾಡಿ ಎಲ್ಲ ಹೇಳಿ ಅವ್ರಿಗೆ ಫೇಸ್ ಅನಾಲಿಸಿಸ್ ಕಳಿಸಿ ಡಾಕ್ಟ್ರ್ ಹತ್ರ ಮಾತಾಡಿ ನೀವು ಪ್ರಾಡಕ್ಟ್ಸ್ನ ತರಿಸ್ಕೊಳ್ಳಿ. 100 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ನಿಮಗೆ ವರ್ತ್ ಅನಿಸುತ್ತೆ. ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕು, ಯಾವುದೇ ಒಂದು ತೊಗೊಳ್ಳಿ. ಇವಾಗ ನೀವು ಕಂಟಿನ್ಯೂಸ್ ಆಗಿ ಮಾಡಿದ್ರೆ, ಯೂಸ್ ಮಾಡಿದ್ರೆ ಮಾತ್ರ ಒಳ್ಳೆ ರಿಸಲ್ಟ್ ಸಿಗೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಕ್ಲೀನಾಗಿ ಯೂಸ್ ಮಾಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗಲಿ ಆ್ಯಂಡ್ ಚೆನ್ನಾಗಾಗಲಿ. ನಾನು ಇವಾಗ ತೊಗೊಂಡಲ್ಲ, ಹಾಗಾಗಿ ನೆನಪತ್ತು, ಸರಿ ನಿಮಗೂ ಹೇಳ್ಬಿಡೋಣ. ಇವತ್ತು ಬೆಳಗ್ಗೆ ನಾನು ಕನ್ಸಲ್ಟೇಷನ್ ತೊಗೊಂಡಿದ್ದೆ. ಸ್ವಲ್ಪ ನೋಡಿ ವಾಯ್ಸಲ್ಲಿ ಒಂಚೂರು ಕಿರಿಕಿರಿ ಇದೆ, ಹೊಸ ಜಾಗ ಹೊಸ ವೆದರ್ ಒಂಥರ ಡಿಫ್ರೆಂಟ್, ತುಂಬ ಚಳಿ ಚಳಿ ಅನ್ನಿಸ್ತಾಯಿತ್ತು. ಯಾಕಂದರೆ ನಮ್ಮ ಮನೆ ಹಿಂದೆನೇ ಒಂದು ಕೆರೆ ಬರುತ್ತೆ, ಸೊ ಅದರಿಂದನೂ ಏನೋ ಸಕ್ಕ ಚಳಿ ಅನ್ಸೋದು ನಮಗೆ. ಆ್ಯಂಡ್ ಇನ್ನೂ ಮನೇಲಿ ಸ್ಕ್ರೀನ್ಗಳು, ಬೆಡ್ಡೆಲ್ಲ ಸರಿ ಹೋಗಿರಲಿಲ್ಲ, ಹಾಗಾಗಿ ಏನೋ ಒಂಥರ ಹುಷಾರು ತಪ್ಪದಂಗಾಗಿದೆ. ಆಮೇಲೆ ಸ್ವಲ್ಪ ಡಸ್ಟ್ಗೂ ಇರ್ಬೋದು. ಇವಾಗ ನೋಡಿ ಮನೆ ಶಿಫ್ಟ್ ಮಾಡ್ತೀನಿ ಅಂದರೆ ಸುಮ್ಮನೆ ಅಲ್ಲ, ಎಷ್ಟು ಡಸ್ಟ್ ಅಲರ್ಜಿ ಥರ ಆಗಿ ಆ ಥರದ ರೀಸನ್ಸ್ಗೂ ಏನೋ. ಸೊ ಹಾಗಾಗಿ ಕೇಳ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕನ್ಸಲ್ಟೇಷನ್ ತೊಗೊಂಡಿದ್ದೆ. ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಹೇಳೋಣ ಅನ್ನೋ ಒಂದು ರೀಸನ್ಗೆ ಈ ವ್ಲಾಗ್ ಮಾಡಿದ್ದು. ಹೋಪ್ ನಿಮಗೆ ಎಲ್ಲೋ ಯಾರಿಗಾರು ಹೊಸ ಸಬ್ಸ್ಕ್ರೈಬರ್ಸ್ ಇಲ್ಲ ಹೊಸ್ದಾಗಿ ನೋಡೋರಿಗೆ ಹೆಲ್ಪ್ ಆಗಿರ್ಬೋದು ಅಂತ. ಆ್ಯಂಡ್ ಕಮಿಂಗ್ ಬ್ಯಾಕ್ ಟು ನಾನು ಹೇಳಿದೆ ಒಂದಷ್ಟು ಕ್ವೆಶನ್ಸ್ಗೆ ಆನ್ಸರ್ ಮಾಡ್ತೀನಿ ಅಂತ. ಮೇಯ್ನಾಗಿ ಏನಂದರೆ ಕ್ವೆಶನ್ ಇದ್ದಿದ್ದು, ಸ್ವಾತಿ ಮನೆ Rent ಎಷ್ಟು ಅಂತ.
ಈ ಮನೆ ರೆಂಟ್ ಬಂದ್ಬಿಟ್ಟು ಸ್ವಲ್ಪ ಕಮ್ಮಿನೇ, ಯಾಕಂದರೆ ನಮ್ಮ ಮನೆಯಿಂದ ಈ ಹಳೆ ಮನೆಯಿಂದ ಈ ಮನೆಗೆ ಹೇಳಬೇಕಂದ್ರೆ ಒಂದು 12ರಿಂದ 14 ಕಿಲೋಮೀಟರ್ಸ್ ಆಗುತ್ತೆ. ಎರಡು ರೂಟ್ ಇದೆ, ಒಂದು ಮೇನ್ ರೋಡ್, ಒಂಚೂರು ಒಳಗಡೆಯಿಂದೆಲ್ಲ ಬರೋದು ಇನ್ನೊಂದು ರೂಟ್. ಒಂದು 14-15 ಕಿಲೋಮೀಟರ್ಸ್ ಅಂತಲೇ ಅನ್ಕೊಬೋದು. ಅಷ್ಟು ದೂರ ಬಂದಿದ್ದೀವಿ ನಾವು ಸ್ವಲ್ಪ. ಸೊ ಹಾಗಾಗಿ ಈ ಸೈಡೆಲ್ಲ ಅಷ್ಟು ಇನ್ನೂ ರೆಂಟೆಲ್ಲ ಜಾಸ್ತಿ ಇಲ್ಲ. ನಮ್ಮ ಪುಣ್ಯಕ್ಕೆ ಈ ಇಂಡಿಪೆಂಡೆಂಟ್ ಮನೆ ಬರೀ 24,000 ರುಪೀಸ್ಗೆ ಸಿಕ್ಕಿದೆ. ಯಾವುದೇ ರೀತಿ ಮೇಂಟೆನೆನ್ಸ್ ಇಲ್ಲ. ಅದು ಬಿಟ್ಟು ಮಾಮೂಲಿ current bill, water bill, pumping charge ಅದೆಲ್ಲ ಏನಿರುತ್ತೆ ಅದೆಲ್ಲ ನಾವೇ ಕಟ್ಕೋಬೇಕು. ಬಟ್ ರೆಂಟ್ ಅಂತ ನಾವು ಓನರ್ಗೆ ಏನು ಕೊಡ್ತೀವಿ ಅದು ಬರೀ 24,000 ರುಪೀಸ್. ಸೊ ಇದೊಂಥರ ಗ್ರೇಟ್ ಡೀಲ್ ಅಂತಲೇ ಹೇಳ್ಬೋದು. ನಾವು ಇದ್ವಲ್ಲ ಮುಂಚೆ ಆ ಏರಿಯಾದಲ್ಲಿ, ನಾನು ಇದ್ದಿದ್ದ 3 BHK ಮನೆಗೆ 35,000 to 40,000 rent ಆಗುತ್ತೆ. ಆ್ಯಂಡ್ ಆದಮೇಲೆ ನಾವಿದ್ದಾಗಲೇ ನಾವು ಒಂದು 5,000 ಚೇಂಜ್ ಅಷ್ಟು ಮೇಂಟೆನೆನ್ಸ್ ಕೊಡ್ತಾಯಿದ್ವಿ. ಮೇಂಟೆನೆನ್ಸೇ ಜಾಸ್ತಿ ಅಲ್ಲೆಲ್ಲ, ಯಾಕಂದರೆ lift, parking, light, pumping charge ಆ ಥರದ್ದೆಲ್ಲ ತುಂಬ ಏನೇನೋ ಹೇಳಿ ತೊಗೊತಾರೆ. ಒಂದು 5,000 5,500 ರುಪೀಸ್ವರೆಗೂ ಮೇಂಟೆನೆನ್ಸ್ ಹೋಗ್ತಾಯಿತ್ತು. ಬಟ್ ಈ ಮನೇಲಿ ಅದಿಲ್ಲ, ಬರೀ ರೆಂಟ್ ನಮಗೆ 24,000 ಅಷ್ಟು ರುಪೀಸ್ ಅಷ್ಟೇ. 3 BHK ತುಂಬ ಚೆನ್ನಾಗಿದೆ, ಇಂಡಿಪೆಂಡೆಂಟ್, ನಮಗಂತೂ ಎಲ್ಲರಿಗೂ ಸೆಟ್ ಆಗಿಬಿಡ್ತು, ಸಖತ್ತಾಗಿದೆ. ವೀರುಗೆ ಆಟ ಆಡೋಕ್ಕೆ ಚೆನ್ನಾಗಿದೆ. ನಮ್ಮ ರೂಮ್ಗಳೆಲ್ಲ ತುಂಬ ತುಂಬ ದೊಡ್ಡದಾಗಿ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಹಾಲ್, ಅಡುಗೆ ಮನೆ ಎಲ್ಲನೂ ಸೆಟ್ ಆಯಿತು. ಈ ಮನೆಯಲ್ಲಿ ಸ್ವಲ್ಪ ಒಂದು ನಮಗೆ ಅಯ್ಯೋ ಅನಿಸಿದೆ ಅಂದರೆ ದೇವ್ರ ಮನೆ ಇಲ್ಲ. ಅದನ್ನು ಹೆಂಗೋ ಒಂದು ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ತೋರಿಸ್ತೀನಿ ನಾನು ಹೇಗೆ ಆ ದೇವ್ರ ಮನೆನ ಸೆಟ್ ಮಾಡ್ಕೊಂಡಿದ್ದೀನಿ ಏನು ಅಂತ. ಅದು ಬಿಟ್ಟು ಹಾಲು ಸ್ವಲ್ಪ ಚಿಕ್ಕದು, ಆ ಮನೆ ಕಂಪೇರ್ ಮಾಡಿದ್ರೆ ಈ ಮನೆ ಹಾಲ್ ಚಿಕ್ಕದು. ಬಟ್ ಸೋಫಾ ನಮ್ಮದೆಲ್ಲ ಕೂತಿದೆ, ಕಾರ್ಪೆಟ್ ಸೋಫಾ ಹಾಕಿದ್ದೀವಿ. ಸೊ ಅಷ್ಟು ಅಷ್ಟೇ, ಅಷ್ಟು ಬಿಟ್ಟು ನಮ್ಗೆ ಇನ್ನೇನು ಅನಿಸಿಲ್ಲ. ಯಾಕಂದರೆ ನಾವು ಇರೋದೇ 4 ಜನ, ನಾನು 5 ಜನ, ಸಾರಿ, ಕೂಕು, ನಾನು, ಸುನಿ, ಆಮೇಲೆ ವೀರು, ನಮ್ಮತ್ತೆ, ಇಷ್ಟೇ ಜನ ಅಲ್ವಾ. ಸೊ ಚೆನ್ನಾಗಿದೆ. ಕೂಕುಗೂ ಸಖತ್ ಇಷ್ಟ ಆಗ್ಬಿಟ್ಟಿದೆ. ಅವಳಂತೂ ಮಾಡಿ ಮೇಲೆ ಹತ್ತು ಇಳಿ, ವೀರುನು ಸೇಮ್ ಆ ಗುಡು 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 ಅಂತ ಹತ್ತಾನೆ, ಗುಡುಗುಡು ಅಂತ ಎಳಿತಾನೆ. ನಮಗೆ ಭಯ, ಅಯ್ಯೋ ಎಲ್ಲೇನಾದ್ರು ಬಿದ್ದು ಬಿಟ್ರೆ ಅಂತ. ನಾನು ಒಂದ್ಸತಿ ಸ್ಲಿಪ್ ಆದೆ, ಸುನಿ ಒಂದ್ಸತಿ ಸ್ಲಿಪ್ ಆದರು. ಅದು ರೂಢಿ ಇಲ್ವಲ್ಲ ಅಷ್ಟಾಗಿ. ಆ್ಯಂಡ್ ಒಂದು ಸ್ವಲ್ಪ ಕಾಲು ಕೂಡ ನೋವು ಬರ್ತಾಯಿದೆ ಹತ್ತಿ ಹತ್ತಿ. ಇವಾಗಂತೂ ಒಂದಿನಕ್ಕೆ ಒಂದು 10-15 ಸತಿ ಹತ್ತಿ ಎಳಿತಾ ಇರ್ತೀವಿ. ಸೊ ಅದು ಒಂದೇ ಸತಿ ಸಡನ್ನಾಗೆ ಒಂದು ಏನಂತೀರ ಹತ್ತಿ ಇಳಿಯೋದು ಕಷ್ಟ ಅಂತ ಅನಿಸುತ್ತೆ ಈಗ ಸದ್ಯಕ್ಕೆ. ಮುಂದೆ ಹೋಗ್ತಾ ಹೋಗ್ತಾ ಅದು ರೂಢಿ ಆಗ್ಬೋದು. ಇಷ್ಟು ದಿನ ಅಲ್ಲಿ ಏನೋ ಹತ್ತ ಥರದ್ದು ಇರಲಿಲ್ವಲ್ಲ, ಹಾಗಾಗಿ ಹಿಂಗೆ. ಆ್ಯಂಡ್ ಅದು ಒಂದು ಹೇಳಿದೆ, ರೆಂಟ್ದು ಹೇಳಿದೆ. ಆ್ಯಂಡ್ ಏರಿಯಾ ಕೇಳ್ತಾಯಿದ್ರಿ, ಏರಿಯಾ ಹೇಳೋದಿಲ್ಲ ನಾನು, ಸ್ವಲ್ಪ ಪ್ರೈವಸಿ ರೀಸನ್ಸ್ಗೆ ಅಷ್ಟೇ. ಏನು ಅಯ್ಯೋ ಅಂತ ಎಲ್ಲ ಏನಿಲ್ಲ, ಬಟ್ ಸ್ವಲ್ಪ ದಿನ ಬೇಡ, ನೋಡೋಣ ಕಮಿಂಗ್ ಡೇಸಲ್ಲಿ. ನಾನೇ ಈ ಏರಿಯಾದಲ್ಲಿ ಅದು ಇದು ವ್ಲಾಗ್ ಎಲ್ಲ ಮಾಡಿ ಗ್ಲಿಮ್ಸ್ ತೋರಿಸುವಾಗ ಒಂದಷ್ಟು ಜನ ಗೊತ್ತಾಗ್ಬಿಡುತ್ತೆ. ನೀವು ನಂಬ್ತೀರೋ ಇಲ್ವೋ, ಈಗ ಆಲ್ರೆಡಿ ನನಗೊಂದು 10-15 ಮೆಸೇಜ್ ಬಂದ್ಬಿಟ್ಟಿದೆ, ಕಮೆಂಟ್ಸ್ ಬಂದ್ಬಿಟ್ಟಿದೆ. ಅದು ನಾನು ಹೈಡ್ ಮಾಡಿದ್ದೀನಿ. ಏನಂದರೆ ಯಾವ ಏರಿಯಾಗೆ ಬಂದಿದ್ದೀನಿ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತು, ಅದನ್ನು ಮೆನ್ಷನ್ ಮಾಡಿ ಹೇಳ್ತಾರೆ, ನೀವು ಇಲ್ಲಿ ಬಂದಿದ್ದೀರಿ ಅಲ್ವಾ, ನನಗೆ ಗೊತ್ತು, ಇದೇ ಏರಿಯಾ ಅಲ್ವಾ ನೀವು ಬಂದಿರೋದು ಅಂತ ಎಲ್ಲ ನನಗೆ ಮೆಸೇಜಸ್ ಬಂದ್ಬಿಟ್ಟಿದೆ. ಅಂದರೆ ನಾವಿಲ್ಲೆಲ್ಲಾರು ಆಚೆ ಹೋದಾಗ ನೋಡ್ಬಿಡ್ತಾರೆ, ಗೊತ್ತಾಗ್ಬಿಡುತ್ತೆ, ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಾರೆ. ಅಂದರೆ ಬಂದು ಮಾತಾಡ್ಸಿದ್ರೆ ನಂಗೆ ಖುಷಿ ಆಗುತ್ತೆ. ಓ ಓಕೆ, ಈ ಏರಿಯಾದಲ್ಲೂ ಎಷ್ಟೊಂದು ಜನ ಗೊತ್ತಿರೋರು ಇದ್ದಾರಪ್ಪ ಅಂತ ಅನ್ನಿಸ್ತು, ಖುಷಿ ಆಯಿತು. ಬಟ್ ನನಗೆ ಸುನಿ ಇಬ್ಬರು ಡಿಸ್ಕಸ್ ಮಾಡಿ ಸ್ವಲ್ಪ ದಿನ ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ, ಆ ಥರ ಏನಿಲ್ಲ. ಆ್ಯಂಡ್ ಒಂದು ಹಿಂಟ್ ಕೊಡಬೇಕಂದ್ರೆ ಇದು ಯಾವುದೇ ರೀತಿ ಪಾಪ್ಯುಲರ್ ಏರಿಯಾ ಅಲ್ಲ. ಅಂದರೆ ಪಾಪ್ಯುಲರ್ ಏರಿಯಾ ಅಂದರೆ ಯಾವ್ದು ಹೇಳಿ, ಜಯನಗರ್, JP Nagar, Basavanagudi, Koramangala, ಆ ಥರ ಪಾಪ್ಯುಲರ್ ಏರಿಯಾ ಅಲ್ಲ. ಪಾಪ್ಯುಲರ್ ಏರಿಯಾ ಪಕ್ಕದ ಏರಿಯಾ ಅದನ್ನು ಹೇಳ್ಬೋದು. ಸೊ ಅಷ್ಟೇ. ಇನ್ನೇನು ಕ್ವಶನ್ಸ್ ಇತ್ತು, ಅವ್ರು ಬಂದಿಲ್ವಾ ಇವ್ರು ಬಂದಿಲ್ವಾ ಆ ಥರದ್ದೆಲ್ಲ ಇತ್ತು. ಅದಕ್ಕೆಲ್ಲ ನಾನು ಆನ್ಸರ್ ಮಾಡೋದಿಲ್ಲ, ಯಾರೂ ಬಂದಿಲ್ಲ, ಯಾರು ಬಂದಿದ್ರು ಅವ್ರು ಮಾತ್ರ ಅಷ್ಟೇ. ಅದು ಬಿಟ್ಟು ಇನ್ನೇನು, ವೀರುಗೆ ಹೆಂಗೆ ಅನ್ನಿಸ್ತು ಅಂತ ಒಬ್ಬರು ಕೇಳಿದರು. ವೀರು ಏನಂತ ಗೊತ್ತಾ, ಅದೇ ಮನೆಗೆ ಹೋಗೋಣ, ನಮ್ಮ ಮನೆಗೆ ಹೋಗೋಣ, ಈ ಮನೆ ಬೇಡ ಅಂತ ಒಂದೆರಡು ದಿನ ಹಂಗಂದ. ಏನಕ್ಕೆ ಏನೋ ಗೊತ್ತಿಲ್ಲ ಪಾಪ, ನಮ್ಮ ಮನೆಗೆ ಹೋಗೋಣ ಬಾ ಪಾಪ, ನಮ್ಮ ಮನೆಗೆ ಹೋಗೋಣ ಬಾ ಮಮ್ಮ ಅಂತ ಇದ್ದ. ನಾವು ಇದೇ ವೀರು ನಮ್ಮನೆ, ಆ ಮನೆಗೆ ಬೇರೆ ಯಾರೋ ಬಂದ್ಬಿಟ್ಟಿದ್ದಾರಪ್ಪ ಅಂತ ಹೇಳ್ತಾ ಇದ್ವಿ. ಏನೋ ಗೊತ್ತಿಲ್ಲ, ಒಂದು 2 ಡೇಸ್ ಹಂಗೆ ಕೇಳ್ದ. ಬಟ್ ಗೊತ್ತಿಲ್ಲ ಮಗುಗೆ ಮನೆ ಚೇಂಜ್ ಮಾಡಿದ್ದಾರೆ ಏನು ಅಂತ. ಈಗೆಲ್ಲ ಒಂದು ಇನ್ನೂ ಟಾಯ್ಸ್ ಎಲ್ಲ ಏನೂ ನಾವು ಸೆಟ್ ಮಾಡಿಲ್ಲ, ಅದೆಲ್ಲ ಮಾಡಿದ್ಮೇಲೆ ಅವನಿಗೂ ಒಂದು ಚೆನ್ನಾಗಿ ಅನ್ಸುತ್ತೆ. ಈಗ ಓಡಿ ಓಡಿ ಆಚೆ ಹೋಗ್ಬಿಡ್ತಾನೆ. ನಮ್ಗೆ ಇಲ್ಲೊಂದು ಇನ್ನೊಂದು ಭಯ ಏನಂದರೆ ಹಾವುಗಳು ಸ್ವಲ್ಪ ಇಲ್ಲಿ ಇದೆ ಅನ್ಸುತ್ತೆ, ಅದ್ರ ಪೊರೆ ಎಲ್ಲ ಸಿಕ್ಕಿದೆ ನಮಗೆ. ಸೊ ಹಾಗಾಗಿ ನಮಗೇನಂದರೆ ಹಾವಿಗಿರುತ್ತೇನೋ ಆ ಥರ ಒಂದು ಭಯ. ಈ ಮೊದಲೇ ನಾವು ಪಾಟೆಲ್ಲ ಎಷ್ಟೊಂದು ಇಟ್ಕೊಂಡ್ಬಿಟ್ಟಿದ್ದೀವಿ, ಅದ್ರ ಸಂಧಿ ಎಲ್ಲರೂ ಬಂದು ಕುತ್ಕೊಂಡ್ಬಿಡುತ್ತೇನೋ ಆ ಥರದ್ದೆಲ್ಲ ಭಯ ಇದೆ. ಬಟ್ ಚೆನ್ನಾಗಿದೆ. ನಮ್ಮ ಮನೆ ಎದುರುಗಡೆನೆ ಅಳಸ್ಲೇನ ಮರ, ಮಾವನ ಮರ, ಆ ಥರದ್ದೆಲ್ಲ ಇದೆಯಾ, ಅದೊಂಥರ ಖುಷಿ, ಒಂಥರ ಡ್ರೀಮ್ ಹೌಸ್ ಥರನೂ ಇದೆ. ಚೆನ್ನಾಗಿದೆ. ಕಾರ್ ಪಾರ್ಕಿಂಗ್ ಆಗಿರ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಸೌಂಡ್ ಇಲ್ಲ. ನೋಡಿ ಎಷ್ಟು ಪೀಸಾಗಿದೆ, ನಮ್ಗೆ ಹೇಗೆ ಬೇಕೋ ಅದೇ ಥರ ಸಿಕ್ಕಿದೆ. ಅದು ಒಂದು ಎಲ್ಲೋ ಒಂಥರ ಖುಷಿ ಆಯಿತು. ಇಷ್ಟು 24,000 ಅಂದರೆ ಕಮ್ಮಿನೇ, ಇಷ್ಟು ಕಮ್ಮಿಗೆ ಇಷ್ಟು ಚೆನ್ನಾಗಿರೋ ಮನೆ ಸಿಕ್ಕಿದೆಯಲ್ಲ ಅನ್ನೋದು ಖುಷಿ. ಆ್ಯಂಡ್ ನಮಗೆ ಬೇಕಾಗಿರೋ ಕಡೆ ಸಿಕ್ಕಿದೆ. ಅಂದರೆ ನಮಗೆ ಈ ಸೈಡು ಒಂಚೂರು ಹತ್ರದಲ್ಲಿ ಬೇಕಿತ್ತು ನಮ್ಮ ಪ್ಲ್ಯಾನ್ ಪ್ರಕಾರ. ಸೊ ಹಾಗಾಗಿ ಅಲ್ಲೇ ಸಿಕ್ತಲ್ಲ ಚೆನ್ನಾಗಿರೋ ಮನೆ ಅನ್ನೋದೊಂದು ಖುಷಿ. ನೋಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಇದಕ್ಕೆ ಅಲ್ವಾ ಅನ್ನೋದು. ಆ ಮನೆ ಕ್ಯಾನ್ಸಲ್ ಆಗಿದ್ದು ಒಳ್ಳೇದೇ ಆಯಿತು ಅನ್ನಿಸ್ತು. ಎಷ್ಟು ಚೆನ್ನಾಗಿರೋದು, ಎಷ್ಟು ಇಂಡಿಪೆಂಡೆಂಟಾಗಿ, ಯಾರ್ದು ಏನೂ ತೊಂದರೆ ಇಲ್ಲದೆ ಆರಾಮಾಗೆ ನಮಗೆ ಒಂದು ಮನೆ ಸಿಕ್ಕಿದೆ. ಆ್ಯಂಡ್ ಮೇಲೆಲ್ಲ ಸಖತ್ತಾಗಿದೆ ರೂಮೆಲ್ಲ. ನಾನು ಹೋಮ್ ಟೂರ್ಸ್ ಮಾಡ್ತೀನಿ, ತುಂಬ ಜನ ಕೇಳ್ತಾಯಿದ್ರು full building full home tour ಮಾಡಿ ನಮಗೆ ತೋರಿಸಿ, ರೂಮ್ಸ್ ಎಲ್ಲ ಏನೂ ನೀವು ತೋರಿಸೇ ಇಲ್ಲ ಅಂತ. ಸೊ ತೋರಿಸ್ತೀನಿ ಕಮ್ಮಿಂಗ್ ವ್ಲಾಗ್ಸಲ್ಲಿ. ಇನ್ನೇನು ಕ್ವಶನು ಇದೆ, ನಾನು ಬರೆದಿಟ್ಕೊಂಡಿಲ್ಲ, ಹಾಗಾಗಿ ನಂಗೆ ನೆನಪಾಗ್ತಾ ಇಲ್ಲ. ಬಟ್ ಮೋಸ್ಟ್ ಆಫ್ ಥಿಂಗ್ ಮಾಡಿದ್ದೀನಿ. ನಿನ್ನ ಪಾಪ ಬಂದಿದ್ರು ಅಂದರು, ಇಲ್ಲ ಬಂದಿಲ್ಲ ಅವರು, ಅವ್ರಿಗೂ ಸ್ವಲ್ಪ ಕೆಲಸ, ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಆ್ಯಂಡ್ ಅವ್ರಿಗೂ ಬರೋಕ್ಕೆ ಅಷ್ಟು ಇವಾಗ ಗೊತ್ತಾಗಲ್ಲ, ಒಂದೆರಡು ಸತಿ ಬಂದಮೇಲೆ ಗೊತ್ತಾಗೋದು. ಹಾಲು ಉಗ್ಸಿದ್ದ ದಿನ ಅಷ್ಟೇ, ಅದಾದಮೇಲೆ ಬಂದಿಲ್ಲ. ಡೈಲಿ ವೀಡಿಯೋ ಕಾಲ್ ಮಾಡ್ತಾರೆ ವೀರು ಜೊತೆ ಮಾತಾಡೋಕ್ಕೆ, ಅವ್ನು ನೋಡೋದಕ್ಕೆ ಎಲ್ಲ. ಸೊ ನಾವು ಸ್ವಲ್ಪ ಎಲ್ಲ ಎತ್ತಿಟ್ಕೊಂಡು ಎಲ್ಲ ಬ್ಯುಸಿ ಇದ್ವಲ್ಲ, ಹಾಗಾಗಿ ಒಂದು ಸತಿ ಹೋಗಿದ್ವಿ ನಾವು ಅಲ್ಲಿ ಆ ಏರಿಯಾ ಹತ್ರ, ಸ್ವಲ್ಪ ನಮಗೂ ಕೆಲಸ ಇತ್ತು ಅಂತ ವಾಪಸ್ ಬಂದ್ವಿ. ಸೊ ಒಂಥರ ಚೆನ್ನಾಗಿದೆ.
ಏರಿಯಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಒಳ್ಳೆ ಕಮ್ಯುನಿಟಿ. ಇದು ಬಂದ್ಬಿಟ್ಟು ನಾವಿರೋದು ಒಂಥರ ಲೇಔಟ್ ಆಯಿತಾ, ಅಂದರೆ ಗೇಟೆಡ್ ಕಮ್ಯುನಿಟಿಲಿರೋ ನಾವು. ಸೊ ಹಾಗಾಗಿ ಒಂಥರ ಚೆನ್ನಾಗಿದೆ. ಇಲ್ಲಿ ಒಂದಷ್ಟು ಅವರೇ ಒಂದು ಗ್ರೂಪ್ ಮಾಡಿಕೊಂಡು ಒಂದಷ್ಟು ಫಂಕ್ಷನ್ಸ್ ಮಾಡೋದು, ದೇವಸ್ಥಾನದ ಅದೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮಾಡೋದು, ಅದೆಲ್ಲ ಮಾಡ್ತಾರೆ. ಸೊ ಕಮಿಂಗ್ ಡೇಸಲ್ಲಿ ತೋರಿಸ್ತೀನಿ. ನಿನ್ನೆ ಕೂಡ ಒಂದಾಯಿತು, ಬಟ್ ನಾವು ಹೋಗೋಕ್ಕಾಗಿಲ್ಲ. ಹೇಳಿದ್ನಲ್ಲ, ಇನ್ನೂ ನಾವು ಸೆಟ್ಲ್ ಆಗೋಕ್ಕೆ ಸ್ವಲ್ಪ ದಿನ ಟೈಮ್ ಬೇಕು, ಅದಾದಮೇಲೆಲ್ಲ ಹೋಗೋಣ ಅಂದ್ಬಿಟ್ಟು ಸುನಿಗೂ ಸ್ವಲ್ಪ ಕೆಲಸ ಇತ್ತು ನೆನ್ನೆ, ಹಾಗಾಗಿ ನಾವು ಜಾಯ್ನ್ ಆಗೋಕ್ಕಾಗಲಿಲ್ಲ. ಇನ್ನು ಕಮ್ಮಿಂಗ್ ಡೇಸಲ್ಲಿ ಹೋಗ್ತಾ ಇರ್ತೀವಿ, ನಾನು ತೋರಿಸ್ತೀನಿ. ಆ್ಯಂಡ್ ನನಗೆ ಆಲ್ರೆಡಿ ಸ್ವಲ್ಪ ಜನ ಇಲ್ಲಿ ಫ್ರೆಂಡ್ಸ್ ಆಗಿದ್ದಾರೆ, ವೀರುಗೂ ಅಷ್ಟೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ನಮ್ಮ ಮನೆಯಿಂದ ನೆಕ್ಸ್ಟ್ ಪಕ್ಕದ ರೋಡಲ್ಲೇ ವೀರುಗೆ ಒಂದು ಪ್ಲೇ ಹೋಮ್ ಕೂಡ ನೋಡಿದ್ದೀವಿ. ನೋಡೋಣ, ಜಾಯಿನ್ ಮಾಡಬೇಕು ಈ ಜೂನ್ ಜುಲೈಯಲ್ಲಿ ಜಾಯಿನ್ ಮಾಡ್ಬೋದು. ಹೋಗೊಂದ್ಸತಿ ವಿಚಾರಿಸ್ಕೊಂಡು ಬರ್ಬೋದು. ಆ್ಯಂಡ್ ಇಲ್ಲಿ ಅವನಿಗೆ ಕರಾಟೆ ಕ್ಲಾಸಸ್ಗಳು ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ ಇದೆ ಈ ಕಮ್ಯುನಿಟೀಲಿ. ಸೊ ಒಂಥರ ಎಲ್ಲ ಚೆನ್ನಾಗೇ ಇದೆ. ಅವನಿಗೆ ಇಷ್ಟ ಆಗೋ ಥರ ಒಂದು ದೊಡ್ಡ ಪಾರ್ಕ್ ಇದೆ. ಸೊ ಅವನದು ಒಂದು ನಾವು ಒಂದು ಗಮನದಲ್ಲಿ ಇಟ್ಕೊಂಡು ಕೂಡ ಈ ಏರಿಯಾನ ಸೆಲೆಕ್ಟ್ ಮಾಡಿದ್ದೀವಿ. ಎಲ್ಲ ಚೆನ್ನಾಗಿರ್ಬೇಕಲ್ವ, ವಾತಾವರಣ ಚೆನ್ನಾಗಿರಬೇಕು, ಸೈಲೆಂಟಾಗಿರಬೇಕು, ನಮಗೆಲ್ಲ ಆಕ್ಸೆಸಬಲ್ ಇರಬೇಕು. ಆ್ಯಂಡ್ ವೀರುಗೆ ಮೇಯ್ನಾಗಿ ಒಳ್ಳೆ ಪ್ಲೇ ಹೋಮ್ ಆಗಿರ್ಬೋದು, ಸ್ಕೂಲ್ಗಳು, ಆ್ಯಂಡ್ ಅವನಿಗೆಲ್ಲ ಈ ಕ್ಲಾಸಸ್ಗಳೆಲ್ಲ ಇರಬೇಕು. ಮಕ್ಕಳಿಗೆ ಎಲ್ಲರ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಆ್ಯಂಡ್ ಎಲ್ಲರ ಜೊತೆ ಸೇರೋದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅವನಿಗೆ. ಅದೇ ನಾನು ಫಸ್ಟ್ ಬಂದಿದ ತಕ್ಷಣ ಅದೇ ನೋಡಿದ್ದು, ಅವನಿಗೆ ಮೇಯ್ನ್ ಅವನಿಗೆ ಸ್ವಿಮ್ಮಿಂಗ್ ಅಂದರೆ ಸಖತ್ ಇಷ್ಟ ಇದೆ. ಸೊ ಅದನ್ನು ಜಾಯಿನ್ ಮಾಡಿಸ್ಬೇಕು. ಆ್ಯಂಡ್ ಇಲ್ಲೇ ಕರಾಟೆ ಕ್ಲಾಸಸ್ ಇದೆ. ಸೊ ಅದಕ್ಕೂ ಸುಮ್ಮನೆ ಹಿಂಗೆ ಇನ್ನೂ ಅವನು ಸ್ಕೂಲ್ಗೆ ಹೋಗಿ ಬರೋವರೆಗೂ ಈ ಥರ ಕ್ಲಾಸಸ್ಗೆಲ್ಲ ಸುಮ್ಮನೆ ಕಳಿಸ್ಬೋದು. ಅವ್ನಿಗೆ ಯಾವ್ದು ಇಂಟ್ರೆಸ್ಟ್ ಇದೆ ನೋಡಿ ಕಳ್ಸೋಕ್ಕೆ, ಜಾಯಿನ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಕಮ್ಯುನಿಟಿ ಆ್ಯಂಡ್ ಎಲ್ಲರೂ ಸೇರಿದಾಗ ಒಂಥರ ಒಳ್ಳೆ ಫ್ಯಾಮಿಲಿ ಥರ ಇರುತ್ತೆ. ಯಾಕಂದರೆ ನಿಮಗೆ ಗೊತ್ತು ನಮ್ದು ಏನೇನು ಎತ್ತ ಅಂತ. ಸೊ ಹಾಗಾಗಿ ನನಗೆ ಯಾವಾಗಲೂ ಅಷ್ಟೇ ಒಂದು ಒಳ್ಳೆ ಸೆಟ್ ಆಫ್ ಫ್ರೆಂಡ್ಸು, ಅವರೇ ಒಂಥರ ಫ್ಯಾಮಿಲಿ ಥರ. ಸೊ ಅದೆಲ್ಲ ನಾನು ಸಖತ್ ಇಷ್ಟಪಡ್ತೀನಿ, ನಂಗೆ ಇಷ್ಟ ಆಗುತ್ತೆ. ಸೊ ಅದೆಲ್ಲ ನೋಡಿಕೊಂಡು ಈ ಕಡೆ ನಾವು ಶಿಫ್ಟ್ ಆಗಿರೋದು. ನಾವೆಲ್ಲರೂ ಟೋಟಲಿ ಎಂಜಾಯ್ ಮಾಡ್ತಾಯಿದ್ದೀವಿ. ನಮ್ಮ ಅತ್ತೆ ಕೂಡ ಆರಾಮಾಗಿದ್ದಾರೆ, ಅವರು ಸೆಟ್ಲಾದರು, ಅವರೂ ಎಲ್ಲ ಅವ್ರಿಗೂ ಇಷ್ಟ ಆಗಿದೆ ಈ ಮನೆ ಜಾಗ, ಅವ್ರ ಗಿಡ ಹಾಕ್ಕೊಳ್ಳೋಕ್ಕೆ ಆ್ಯಂಡ್ ಬಟ್ಟೆ ಒಣಗಾಕಕ್ಕೆ ಮಾಡಿ ಮೇಲೆ ಟೆರೆಸು ಎಲ್ಲ ಒಂಥರ ಫುಲ್ ಪ್ರೈವಸಿ ಚೆನ್ನಾಗಿದೆ. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ಇದು ಮೇಯ್ನ್ ಇದ್ದಿದ್ದು ಕ್ವಶನ್ಸ್ ಇಷ್ಟೇ, ಇಷ್ಟು ಬಿಟ್ಟು ಇನ್ನೇನು ಇರಲಿಲ್ಲ. ನಿಮ್ಮ ಅಪ್ಪನೂ ಇಲ್ಲೇ ಬಂದಿರ ಕೇಳಿ ಅನ್ನೆ, ನಾನು ಹೇಳೋದು ಹೇಳಿದ್ದೀನಿ. ಪಾಪ ಅವ್ರಿಗೂ ಅಲ್ಲಿ ಬಿಟ್ಟು ಬರೋಕ್ಕೆ ಮನಸ್ಸಿರೋದಿಲ್ಲ. ಸೊ ಅವಾಗ ಯಾವಾಗ ಬರ್ತಾರೆ ಬಂದು ಹೋಗಿ ಮಾಡಲಿ, ಬರ್ತೀನಿ ಅಂದರು we are fine. ಯಾಕಂದರೆ ಒಂದು ರೂಮ್ ಆರಾಮಾಗಿ ಖಾಲಿ ಇದೆ. ಇನ್ನು ಕೆಳಗಡೆ ನಮ್ಮ ಅತ್ತೆ ಇರ್ತಾರೆ, ಅಂದರೆ ಅವ್ರಿಗೆ ಮೇಲೆ ಇಲ್ಲ, ಇಲ್ಲೇ ಕೆಳಗಡೆನೇ ಒಂದು ರೂಮ್ ಇದೆ, ಸೊ ಅಲ್ಲೇ ಇದ್ದಾರೆ. ಮೇಲ್ಗಡೆ ಒಂದು ದೊಡ್ಡ ರೂಮಲ್ಲಿ ನಾವಿದ್ದೀವಿ. ಇನ್ನೊಂದು ಫುಲ್ ಫರ್ನಿಶ್ಡ್ ರೂಮ್ ಇದೆ, ಕಾಟ್ ಗಿಟ್ ಎಲ್ಲ ಇದೆ. ಸೊ ಅದು ಒಂದು ಖಾಲಿ ಇದೆ, ಸುಮ್ಮನೆ ಸುನಿ ಆಫೀಸ್ ರೂಮ್ ಥರ ಮಾಡಿಕೊಂಡು ಬಿಟ್ಟಿದ್ದೀವಿ, ಒಂದು ಗೆಸ್ಟ್ ರೂಮ್ ಥರನೂ. ಸೊ ಆರಾಮಾಗೆ ಬಂದು ಅವರು ಇದ್ದು ಒಂದು 3-4 ದಿನ ಇಲ್ಲ ಆರಾಮಾಗಿ ಇಲ್ಲೇ ಬಂದು ಕೂಡ ಇರ್ಬೋದು. ಅದೊಂದು ಮೇಯ್ನ್ ಒಂದಿಬ್ಬರು ಮೂರು ಜನ ಕಮೆಂಟ್ ಹಾಕಿದ್ರಿ ಆದರೂ ಕೂಡ.
ಈಗ ಚೆನ್ನಾಗಿದೆ ಸ್ವಾತಿ 3 BHK, ಅಂಕಲ್ನು ಇಲ್ಲೇ ಬಂದಿರಾ ಕೇಳಿ ನಿಮ್ಮ ಜೊತೆನೇ ವೀರು ಜೊತೆಲಿ ಅಂತ ಅದೊಂದು ಕಮೆಂಟ್ ನೋಡಿದೆ. ಸೊ ಅದು ಒಂದು, ಅದು ಬಿಟ್ಟು ಇನ್ನೇನು ಕೇಳಿ ಅಷ್ಟು ಕಮೆಂಟ್ ಬರಲಿಲ್ಲ. ಎಲ್ಲರೂ ಇಷ್ಟ ಆಗಿದ್ದು ಸೀರೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರಿ. ಆ್ಯಂಡ್ ತುಂಬ ಜನ ಸೀರೆಲಿ ನೀವು ನಿಮ್ಮ ಅಮ್ಮನ ಥರ ಕಾಣ್ತಾಯಿದ್ರಿ ಅಂತ ಕೂಡ ಹೇಳಿದ್ರಿ. ಅದು ನನಗೆ ಸಖತ್ ಖುಷಿ ಆಯಿತು. ಏನೋ ಗೊತ್ತಿಲ್ಲ, ಈ ಮನೆಗೆ ಬಂದಮೇಲೆ ನಿನ್ನೆನೇ ನಾನು ಫುಲ್ ಹತ್ಬಿಟ್ಟೆ ನಮ್ಮ ಅಮ್ಮನ ನೆನೆಸ್ಕೊಂಡು. ಯಾಕೋ ಗೊತ್ತಿಲ್ಲ, ನನ್ನ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಮ್ಮ ಅಮ್ಮಂದು ರೀಲ್ ತೆಗ್ದು ನೋಡ್ತಾಯಿದ್ದೆ, ಸಖತ್ ನೆನಪಾಗೋಯ್ತು. ಒಂಥರ ಅದು ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಯಾವುದೋ ಒಂದು ಕಮೆಂಟ್ ಬೇರೆ ಅಲ್ಲಿ ನೋಡ್ಬಿಟ್ನಾ, ಆಂಟಿ ನೀವು ಇಲ್ಲೇ ಇದ್ದೀರಾ ವಾಪಸ್ ಬಂದುಬಿಟ್ಟಿದ್ದೀರಾ ಅನ್ನೋಂಗಿತ್ತು ಅಂತ ಯಾರೋ ಒಂದು ನಮ್ಮ ಅಮ್ಮಂದು ರೀಲ್ಸ್ಗೆ ಕಮೆಂಟ್ ಹಾಕಿದರು. ಅದನ್ನ ನೋಡ್ಬಿಟ್ಟು ಅನ್ನಿಸ್ತು, ಆ ಥರ ಎಲ್ಲ ಸತ್ಯ ಆಗಿದ್ರೆ ಎಷ್ಟು ಚೆನ್ನಾಗಿರೋದು, ವಾಪಸ್ ಬಂದ್ಬಿಡಂಗಿದ್ರೆ ಎಷ್ಟು ಚೆನ್ನಾಗಿರೋದು, ಆ ಥರದ್ದೆಲ್ಲ ಅಂದ್ಕೊಂಡು ನನಗೆ ರಾತ್ರಿ ಅದು ಜಾಸ್ತಿ ಹೊತ್ತು ನೈಟ್ ಟೈಮೇ ನನಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ವೀರು ಮಲ್ಕೊಬಿಟ್ಟಿರ್ತಾನೆ. ಆ್ಯಂಡ್ ನಂಗೆ ಆ ಥರದ್ದೆಲ್ಲ ನೋಡಿದಾಗ ಸಖತ್ತಳು. ನಿನ್ನೆ ರಾತ್ರಿ ಫುಲ್ ಬ್ರೇಕ್ ಡೌನ್ ಆಗೋದೆ. ಅದು ಒಂದೊಂದು ಸತಿ ಆ ಥರ ಆಗ್ಬಿಡುತ್ತೆ. ಎಷ್ಟೊತ್ತವರೆಗೂ ಹತ್ತಿ ಒಂದಷ್ಟು ಆಮೇಲೆ ಮಲ್ಕೊಂಡೆ. ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಈ ಥರದ್ದು ಎಷ್ಟೊಂದು ಸತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಒಂಥರ ಲೈಫ್ ಟೈಮ್ ಪೇಯ್ನ್ ಇದ್ದಂಗೆ. ಇದ್ದಿದ್ರೆ ಚೆನ್ನಾಗಿರೋದು, ಇಷ್ಟು ಬೇಗ ಆ ಥರ ಆಗಿದೆಲ್ಲ ಒಂಥರ. ಓಕೆ ಓಕೆ, ಬೇರೆ ವಿಷಯಕ್ಕೆ ಬರೋಣ. ಇನ್ನೇನು ಇನ್ನು ಅಷ್ಟೇ ಅನಿಸುತ್ತೆ. ನಾನು ಎಲ್ಲ ಕಮೆಂಟ್ಸು ಅಡ್ರೆಸ್ ಮಾಡಿದ್ದೀನಿ. ಇನ್ನೂ ಏನಾದರೂ ಕಮೆಂಟ್ಸ್ ಇದ್ದರೆ ಹೇಳಿ, ನಾನು ಹೇಳ್ತೀನಿ. ಆ್ಯಂಡ್ ಈ ಮನೇನ ಒಬ್ಬರು ಬ್ರೋಕರ್ ಹುಡ್ಕೊಟ್ಟಿದ್ದು ನಮಗೆ, ಅದೊಂದು ಹೇಳಬೇಕಿತ್ತು ನಾನು. ತುಂಬ ಜನ ಹೇಗೆ ಹುಡ್ಕಿದ್ರಿ ಮನೆ ಅಂತ ಕೂಡ ಕೇಳ್ತಾ ಇರ್ತೀರ, ಮನೆ ಮನೆ ಅಂದ್ಬಿಟ್ಟೆ, ಹೇಗೆ ಹುಡುಕ್ತೀರ ನೀವು ಮನೆಗಳನ್ನ, ಎಷ್ಟು ಚೆನ್ನಾಗಿರೋ ಮನೆಗಳನ್ನ ಅಂತ ನನಗೆ ಒಂದು ಕಮೆಂಟ್ ಬಂದಿತ್ತು. ನಾವು ಎಲ್ಲ ಈ ನೋ ಬ್ರೋಕರ್ ಆ ಥರದ್ರಲ್ಲೆಲ್ಲ ಹುಡುಕ್ತೀವಿ, ಬಟ್ ಈ ಸತಿ ಆ ಥರದ್ರಲ್ಲಿ ಯಾವುದೂ ಸಿಕ್ಕಿಲ್ಲ ಆಯಿತಾ. ಸಿಕ್ಕಿದ್ದೆಲ್ಲ ಸ್ವಲ್ಪ ಜಾಸ್ತಿ. ಲಾಸ್ಟ್ ಮನೆ ನಾವು ಅಡ್ವಾನ್ಸ್ ಕೊಟ್ವಿ ಅನ್ನಲ್ಲ, ಅದು ನೋ ಬ್ರೋಕರಲ್ಲೇ ಸಿಕ್ಕಿದ್ದಿದ್ದು. ಬಟ್ ನೋಡಿ ಅವ್ರು ಏನೇನೋ ರೂಲ್ಸ್ ಹೇಳಿ ಅದು ಹೋಯ್ತು. ಇನ್ನು ನಮಗೆ ಟೈಮ್ ಇರಲಿಲ್ಲ ಸರಿ ಅಂದ್ಬಿಟ್ಟು ನಾವು ಬ್ರೋಕರ್ ಥ್ರೂ ಹೋದ್ವಿ. ಬ್ರೋಕರ್ ಥ್ರೂ ಹೋದಾಗ ಈ ಮನೆ ಸಿಕ್ಕಿದ್ದು. ನಾವು 4th ಫ್ಲೋರಲ್ಲಿ ಒಂದು ಮನೆ ಇದ್ವಿ ನೋಡಿ, ಒಂಥರ ಟೆರೇಸ್ ಮನೆ, ವೀರು ಹುಟ್ಟಿದ ಮನೆ. ಸೊ ಅದು ಕೂಡ ನಾವು ಬ್ರೋಕರ್ ಥ್ರೂನೇ ಹೋಗಿದ್ದು. ಬ್ರೋಕರ್ ಥ್ರೂ ಹೋದ್ರೆ ಏನಂದರೆ ಅವ್ರಿಗೆ ಪರ್ಸೆಂಟೇಜ್ ಕೊಡಬೇಕಾಗುತ್ತೆ. ಇವಾಗ ರೆಂಟಿಗೆ ಬಂದರೆ 1 ಮಂತ್ ರೆಂಟ್ ಕೊಡಬೇಕು ಅವ್ರಿಗೆ. ಲೀಸ್ಗೆ ಹೋಗ್ತೀನಿ ಅಂದರೆ 2% ಅವ್ರಿಗೆ ಪರ್ಸೆಂಟೇಜ್ ಕೊಡಬೇಕಾಗುತ್ತೆ. ನೀವು ಎಷ್ಟು 10 ಲಕ್ಷಕ್ಕೆ ಲೀಸ್ಗೆ ಹೋದರೆ 2% ಅಂದರೆ 20,000 ರೂಪಾಯಿ ಅವ್ರಿಗೆ ನೀವು ದುಡ್ಡು ಕೊಡಬೇಕು. ಆ ಥರ ನೀವು ಎಷ್ಟು ಲಕ್ಷಕ್ಕೆ ಲೀಸ್ಗೆ ಹೋಗ್ತೀರಾ ಅದ್ರ ಮೇಲೆ. ಇವಾಗ 20 ಲಕ್ಷದ ಲೀಸ್ಗೆ ಹೋದರೆ ಅವ್ರಿಗೆ 40,000 ಕೊಡಬೇಕು 2% ಆದರೆ. ಇಲ್ಲಾಂದರೆ ನೀವು ಮಾತಾಡ್ಕೋಬೋದು, ಒಬ್ರೊಬ್ಬರು ಸ್ವಲ್ಪ ಕಮ್ಮಿ ಕೂಡ ಮಾಡ್ಕೋತಾರೆ. ನಾವು ಈ ಮನೆಗೆ 20,000 ಬ್ರೋಕರೇಜ್ ಕೊಟ್ವಿ, ಅಂದರೆ 24 ಇತ್ತು 1 ಮಂತ್ ರೆಂಟ್ ಅಂತ. ಕಮ್ಮಿ ಮಾಡ್ಕೊಳ್ಳಿ, ನಾವೇನು ಜಾಸ್ತಿ ಮನೆ ನೋಡಿರಲಿಲ್ಲ ಆಯಿತಾ.
ತೋರಿಸಿ ಸ್ವಲ್ಪ ಮನೇಲೇ ನಾವು ಈ ಮನೆನ ಸೆಲೆಕ್ಟ್ ಮಾಡ್ಕೊಂಡ್ವಿ, ಚೆನ್ನಾಗಿರೋ ತೋರಿಸಿದ್ದಾರೆ ಅಂತ. ನಾವು 15,000 ಈಸ್ಕೊಳ್ಳಿ ಅಂತ ಕೇಳಿದ್ವಿ ಹಂಗೂ, ಬಟ್ ಅವರಿಲ್ಲ 20,000 ಅಷ್ಟೇ ಕಮ್ಮಿ ಮಾಡ್ಕೊಳಕ್ಕಾಗೋದು ಅಂದರು. ಆ್ಯಂಡ್ ನಾವು ಜಾಸ್ತಿ ಬ್ರೋಕರೇಜು ಮಾಡೋಕ್ಕೆ ಅಂದರೆ ಬಾರ್ಗೇನ್ ಮಾಡೋಕ್ಕೆ ಹೋಗಲಿಲ್ಲ. ಒಳ್ಳೆ ಮನೆ ಸಿಕ್ಕಿದೆ, ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ ಅಂದರೆ ಓಕೆ ಅಂದ್ಬಿಟ್ಟು ನಾವು 20,000 ಬ್ರೋಕರೇಜ್ನ ಪೇ ಮಾಡಿದ್ದೀವಿ ಈ ಮನೆಗೆ ಬರೋದಕ್ಕೆ. ಆ್ಯಂಡ್ ಗೊತ್ತಲ್ಲ ಎಷ್ಟು ಇಲ್ಲಿ ಒಂದು ಮನೆ ಶಿಫ್ಟ್ ಮಾಡ್ತೀನಿ ಅಂದರೆ ತುಂಬ ಇರುತ್ತೆ. ಆ ಮನೇಲಿ ನಾವು 35,000 ಪೇಂಟ್ ಕೊಟ್ಟಿದ್ವಿ. ಆ್ಯಂಡ್ ಇಲ್ಲಿ ಬ್ರೋಕರೇಜ್ಗೆ 20,000 ಕೊಟ್ವಿ. ಆ್ಯಂಡ್ ಅಲ್ಲಿ ಮೇಂಟೆನೆನ್ಸ್ ಒಂದು 5,000 ಕೊಟ್ವಿ. ಆಮೇಲೆ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅದಕ್ಕೆ ನಾನು ಪೇ ಮಾಡಿದೆ. ಆಮೇಲೆ ಅದೇ ಥರ ಚಿಕ್ಕ ಪುಟ್ಟ ಖರ್ಚುಗಳು ತುಂಬ ಹೋಗ್ಬಿಡುತ್ತೆ ಆಯಿತಾ. ಇಲ್ಲಿ ನಾವು TV drill ಮಾಡಿಸಿದ್ವಿ, ಅವ್ರನ್ನೊಬ್ರನ್ನ ಕರೆಸಿ ಅವ್ರಿಗೆ ಪೇ ಮಾಡಿದ್ವಿ. ಆ ಥರ ಚಿಕ್ಕ ಪುಟ್ಟ ಎಷ್ಟೊಂದು ಖರ್ಚಾಗ್ಬಿಟ್ಟಿರುತ್ತೆ. ಒಂದು ಮನೆಯಿಂದ ಇನ್ನೊಂದು ಮನೆ ಶಿಫ್ಟ್ ಮಾಡ್ತೀನಿ ಅಂದರೆ ಸುಮ್ಮನೆ ಖರ್ಚುಗಳೇ 1 ಲಕ್ಷ ಬೇಕಾಗುತ್ತೆ ಈಗ ಬೆಂಗಳೂರಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ, ಬಟ್ ಹೆಂಗೋ ಸೆಟ್ಲ್ ಆದ್ವಾ ಒಂದು ಈ ಮನೇಲಿ ಆರಾಮಾಗೆ ಅನ್ನೋದು ಇಂಪಾರ್ಟೆಂಟ್. ಒಳ್ಳೆ ಮನೆ ಸಿಕ್ಕಿದೆ, ಒಳ್ಳೆ ಓನರ್ ಸಿಕ್ಕಿದ್ದಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅವರು ಇಲ್ಲಿಲ್ಲ, ಅವರು ಬೇರೆ ಕಡೆ ಇದ್ದಾರೆ. ಸೊ ಹಾಗಾಗಿ ನಮ್ಗೆ ಯಾವುದೇ ರೀತಿ ಒಂದು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಪ್ರೈವಸಿ ಚೆನ್ನಾಗಿದೆ, ಮನೆ ಚೆನ್ನಾಗಿದೆ. ಆ್ಯಂಡ್ ನಮಗೂ ಅಷ್ಟೇ. ಸಾರಿ, ಇಲ್ಲಿ ಒಂದು ಸ್ವಲ್ಪ ಈ ಮನೆನ ಸ್ವಲ್ಪ ದಿವಸದಿಂದ ಖಾಲಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬಲ್ಬ್ಗಳು ಆ್ಯಂಡ್ ಎಲೆಕ್ಟ್ರಿಕ್ ಪ್ಲಂಬಿಂಗ್ ಕೆಲಸ ಎಲ್ಲ ಇತ್ತು. ಪಾಪ ಅದನ್ನೆಲ್ಲ ನಮ್ಗೆ ಏನೇನು ಬೇಕು ಅಂತ ಹೇಳಿದ್ವಿ ನೋಡಿ, ಅದನ್ನೆಲ್ಲ ಮಾಡಿಸ್ಕೊಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಕಾರ್ಪೆಂಟರ್ ಕೆಲಸ ಎಲ್ಲ ಇದೆ, ಸೊ ಅವರೂ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಆ ಥರ ಇರಬೇಕು, ಎಲ್ಲ ಥರ ಅವರು ನಮಗೂ ಒಳ್ಳೆಯವರಾಗಿದ್ದಾಗ ನಮಗೂ ಇಷ್ಟ ಆಗುತ್ತೆ. ಅಂದರೆ ಒಂದು ಮನೇಲಿ ಇರ್ತೀವಿ ಅಂದರೆ ನಮ್ಗೆ ಏನೇನು ಕಂಫರ್ಟ್ ಇರುತ್ತೆ, ನಮ್ಗೆ ಏನೇನು ನೀಡ್ ಇರುತ್ತೆ ಅದೆಲ್ಲ ಇರಬೇಕು. ಇವಾಗ ನೋಡಿ, ಒಂದು ವಾಶ್ರೂಮಲ್ಲಿ ಏನೋ ಹಾಳಾಗೋಯ್ತು, ಇಲ್ಲ ಗೀಸರ್ ವರ್ಕ್ ಆಗ್ತಾಯಿಲ್ಲ ಅಂದಾಗ ಫಸ್ಟ್ ಸ್ಟಾರ್ಟಿಂಗ್ ಹೋದಾಗೆ ನಮಗೆ ಬೇಜಾರಾಗ್ಬಿಡುತ್ತೆ, ಏನಪ್ಪ ಇದು ಹಿಂಗೆ. ಮುಂದೆ ನಾವು ಹಾಳು ಮಾಡಿದ್ರೆ ಅದೊಂಥರ, ಅದನ್ನು ರೆಡಿ ಮಾಡಿಸ್ಕೊಳ್ಳೋದ್ರಲ್ಲಿ ಒಂದು ಅರ್ಥ ಇದೆ. ಹೋಗೋ ಮುಂಚೆನೇ ಏನೋ ವರ್ಕ್ ಆಗಿಲ್ಲ ಅಂದಾಗ ಬೇಜಾರಾಗುತ್ತೆ. ಬಟ್ ನಾವು ಈ ಥರ ಆಗಿದೆ, ನೀವು ರೆಡಿ ಮಾಡಿಸ್ಕೊಡಿ ಅಂದಾಗ ಅವರು ಹ್ಞೂ ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡು ನಮ್ಗೆ ಏನೇನು ಎಲ್ಲ ಕರೆಕ್ಟಾಗಿ ಕೊಡ್ತಾರೆ ನೋಡಿ, ಅವಾಗ ಒಂಥರ ಖುಷಿ ಆಗುತ್ತೆ. ಅದು ನಾವು ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ನಾವು ಹೆಂಗೆ ಅಂದರೆ ನಿಮ್ಗೆ ಗೊತ್ತಲ್ವ, ಸ್ವಲ್ಪ OCD, ನಮಗೆಲ್ಲ ಕ್ಲೀನ್ ಇರಬೇಕು ಆ್ಯಂಡ್ ಎಲ್ಲ ಚೆನ್ನಾಗೇ ಇರೋದು ನಮಗೆ ಇಷ್ಟ ಆಗುತ್ತೆ. ನಮ್ಗೆ ಈ ಮನೆ ನಮ್ಮದೇ ಸ್ವಂತ ಮನೆ ಅನ್ನೋ ರೇಂಜಿಗೆ ನಾವು ಅಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ. ಯಾವುದೋ ಬಾಡಿಗೆ ಮನೆಯಪ್ಪ, ಫುಲ್ ಗಲೀಜು ಮಾಡ್ಬಿಡೋಣ, ಫುಲ್ ಗೋಡೆ ಎಲ್ಲ ಹಾಳು ಮಾಡ್ಬಿಡೋಣ, ಬಾತ್ರೂಮು ಎಲ್ಲ ಹಾಳು ಮಾಡಿಬಿಡೋಣ ಅನ್ನೋ ಥರ ಕ್ಯಾಟಗರಿಗೆ ನಾವು ಸೇರೋದಿಲ್ಲ. ಒಬ್ರೊಬ್ರು ನಾನು ನೋಡಿದ್ದೀನಿ, ತುಂಬ ಹಾಳು ಮಾಡಿಬಿಡ್ತಾರೆ ಬಾಡಿಗೆ ಮನೆ ಅನ್ನೋ ಒಂದು ರೀಸನ್ಗೆ, ಕ್ಲೀನ್ ಮಾಡ್ಕೊಳ್ಳಲ್ಲ, ಹೆಂಗಂದ್ರೆ ಹಂಗೆ ಇರ್ತಾರೆ. ಸೊ ಅದು ಚೆನ್ನಾಗಿರಲ್ಲ. ನಾವು ಇರೋವರೆಗೂ ಇದು ನಮ್ಮ ಮನೆ, ನಾವು ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀವಿ ನೋಡಿ, ಅಷ್ಟು ಪಾಸಿಟಿವ್ ಎನರ್ಜಿ ನಮ್ಮ ಮನೇಲಿರುತ್ತೆ ಆ್ಯಂಡ್ ನಮ್ಗೆ ಅದು ಅಷ್ಟೇ ಒಳ್ಳೇದಾಗುತ್ತೆ. ಸೊ ನಾವು ಅದನ್ನು ಫಾಲೋ ಮಾಡೋರು. ಸೊ ಹಾಗಾಗಿ ನಮಗೆ ಒಳ್ಳೇದೇ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ.
ಅಷ್ಟೇ. ಓಹ್, ಮಾತಾಡಿ ಮಾತಾಡಿ ಸಾಕಾಯ್ತು ನನಗೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಶಿಫ್ಟಿಂಗು ಮೂವಿಂಗು ಅದ್ರದ್ದೆಲ್ಲ ನಾನು ತೋರಿಸ್ತೀನಿ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಆಯಿತಾ. ಆ್ಯಂಡ್ ಏನು ವೀರು ಇಲ್ವಾ ಮನೇಲಿ ಇಷ್ಟು ಸೈಲೆಂಟಾಗಿದೆ ಅನ್ಬೋದು. ನಮ್ಮ ಅತ್ತೆ, ಸುನಿ, ಆಮೇಲೆ ವೀರು ಎಲ್ಲ ಟೆರೆಸಲ್ಲಿದ್ದಾರೆ, ಬಟ್ಟೆ ಒಣಗಾಕ್ತಾ ಇದ್ದಾರೆ. ನಾನು ಅದಕ್ಕೆ ಕೂತ್ಕೊಂಡು ಆರಾಮಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಸರಿ ಬನ್ನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್, ಲವ್ you.